ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel ಲೋಕ ಪಯಣ. ಇವತ್ತು ಲೋಕಪಯಣದವರು ಟ್ರಾವೆಲ್ ಮಾಡೋಬಿಟ್ಟು ಏನು ಮಾಡ್ತಾ ಇದ್ದಾರೆ ಅನ್ಕೋತಾ ಇದ್ದೀರಾ? ನಾವು ಸ್ವಸಹಾಯ ಸಂಘದಿಂದ ನಾವು ಓವಲ್ ಪಾರ್ಕ್ನ ನಿರ್ವಹಣೆ ಮಾಡ್ತಾ ಇದ್ದೀವಿ. ಅಂದರೆ ಸ್ವಚ್ಛತಾ ಕಾರ್ಯಕ್ರಮನ ಮಾಡ್ತಾ ಇರ್ತೀವಿ ಅವಾಗವಾಗ. ಇಲ್ಲಿರೋ ಪ್ಲಾಸ್ಟಿಕ್ಕು ಮತ್ತು ಗಿಡ ಸಂರಕ್ಷಣೆ ಮಾಡೋದು ಅಥವಾ ಎಲ್ಲ ಮಾಡೋದು. ಆದರೆ ನಮ್ಮ ಇಲ್ಲಿ ನಾವು ಮಾಡ್ತಾ ಇದ್ದಾಗ ನಮ್ಮಿಬ್ಬರು ಹುಡುಗರು ಬಂದು, ಅಕ್ಕ ಏನು ಮಾಡ್ತಾ ಇದ್ದೀರಾ, ಏನಕ್ಕೆ ಬಂದು ಕ್ಲೀನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ಈ ಥರ ಮಾಡ್ತಾ ಇದ್ದೀವಿ ಕಣಪ್ಪ, ಈ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದೀವಿ.
ಇಲ್ಲಿ ನಮ್ ಕಡೆ ಇನ್ನೊಬ್ರು ಅವ್ರೆ ಇಲ್ಲಿ. ಈ ತರ ನಮ್ಮ ಮೈಂಡ್ ಸೆಟ್ ಇರೋರು ಇನ್ನೂ ಮೂರ್ ನಾಲ್ಕು ಜನ ಅವ್ರೆ.
ಇಲ್ಲಿ ಎಲ್ಲರೂ ಬರಲಿ.
ಹೇಳ್ತೀನಿ ಸುಮ್ಮನಿರಿ.
ಮತ್ತು ಅಕ್ಕ ಏನಕ್ಕೆ ಬರುತ್ತೆ ಇಲ್ಲೆಲ್ಲ ಮಾಡ್ತಾ ಇದ್ರಲ್ಲ, ನಮ್ಮ ನೋಡಿ 10 ಜನ ಮಾಡಲಿ ಅಂತ ನಾವು ಮಾಡ್ತಾ ಇದೀವಿ ಕಣಪ್ಪ ಅಂತ ಹೇಳಿದ್ವಿ.
ಅವರು ಗುರು ರಾಜೇಶ ನರಸಿಂಹ ಅದೇ ಆ ಸೈಕಲ್ ಹೊಡಿಯಕ್ಕೆ ಗ್ರೀನ್ ಹೌಸ್ ಕಾಪಾಡಕ್ ಹೋಗಿದ್ದಾರಲ್ಲ,
ಅವಾಗ ಅಕ್ಕ ನಾವು ಬಂದು ಹೆಲ್ಪ್ ಮಾಡ್ಲಾ ಅಂದರು. ಓ, ತುಂಬ ಖುಷಿ ಆಗುತ್ತೆ, ಬಂದು ಮಾಡಿ, ನಿಮ್ಮನ್ನು ನೋಡಿ 10 ಜನ ಮಾಡಲಿ.
ಅವ್ರನ್ನ ಕರ್ಕೊಂಡು ನಿಮ್ಗೆ.
ನಮ್ಮ ಸಾರ್ವಜನಿಕ ಪ್ಲೇಸು ನಾವು ಮಾಡಿಕೊಂಡ್ರೆ ನಮಗೆ ಒಳ್ಳೇದಲ್ವ. ನಮ್ಮ ಮೈಸೂರು ಮೊದಲನೇ ಸ್ಥಾನದಲ್ಲಿತ್ತು, ಇವಾಗ 8ನೇ ಸ್ಥಾನಕ್ಕೆ ಬಂದು ನಿಂತಿದೆ. ಅಂದರೆ ಎಲ್ಲರೂ ಕೈ ಜೋಡಿಸ್ತಾ ಇರೋ ಕಾರಣ ನಮ್ಮ ಮೈಸೂರು ಈ ಸ್ಥಿತಿ ಬಂದು ನಿಂತಿದೆ. ಇವಾಗ ಮೊದಲನೇ ಸ್ಥಾನದಲ್ಲಿ ಇದ್ದಿದ್ದು ಇವಾಗ 8ನೇ ಸ್ಥಾನಕ್ಕೆ ಬಂದಿದೆ. ನಮ್ಮ ಸಂಘಗಳು, ನಮ್ಮ ಯುವಕರು ಕೈ ಜೋಡಿಸಿದ್ರೆ ಯಾವುದು ಲೆಕ್ಕಕ್ಕೆ ಬರಲ್ಲ. ನಮ್ಮ ಮೈಸೂರು ಮೊದಲನೇ ಥರನೇ ಫಸ್ಟ್ನೇ ಜಾಗಕ್ಕೆ ಬಂದು ನಿಲ್ಲುತ್ತೆ. ಎಲ್ಲರೂ ಕೈ ಜೋಡಿಸ್ಬೇಕು ಅಷ್ಟೇ. ಎಲ್ಲರೂ ಅವ್ರ ಮನೆ ಮುಂದೆ, ಅವ್ರ ಮನೆ ಒಳಗಡೆ ಅಷ್ಟೇ ಕ್ಲೀನಾಗಿರಬಾರ್ದು, ಸುತ್ತಮುತ್ತನೂ ಕ್ಲೀನಾಗಿರಬೇಕು. ಬರೀ ನಗರಸಭೆಯವರು ಅಥವಾ ಪುರಸಭೆಯವರು ಇಂಥವರೇ ಎಲ್ಲನೂ ಮಾಡೋಕ್ಕಾಗಲ್ಲ. ನಮ್ಮ ಸಾರ್ವಜನಿಕರು, ನಮ್ಮ ಯುವಕರು, ಸಂಘದವರು ಕೈ ಜೋಡಿಸ್ಬೇಕು ಇದಕ್ಕೆ ಅಂತ ಎಲ್ರಿಗೂ ತಿಳಿಸ್ಬೇಕು ಅಂತ ನಮ್ಮ ಹುಡುಗರ ಕೈಲಿ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ನೋಡ್ಬೋದು ಇಲ್ಲಿ ಬಂದು ಎಷ್ಟು ಚೀಲಗಟ್ಟಲೆ ನಮಗೆ ಇದನ್ನ ಪ್ರಕೃತಿದತ್ತವಾಗಿ ಬೀಳ್ತಾ ಇರೋ ಎಲೆಗಳನ್ನೆಲ್ಲ ತುಂಬಿಕೊಡ್ತಾ ಇದ್ದಾರೆ. ಅದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಅವ್ರು ಮಾಡ್ತಾರೋ ಬಿಡ್ತಾರೋ ಅಂತ ನಮಗೆ ಗೊತ್ತಿರಲಿಲ್ಲ. ಆದರೆ ಅವ್ರು ಬಂದು ನಾವು ಹೆಲ್ಪ್ ಮಾಡ್ತೀವಿ ಅಂತ ನಮ್ಮ ಸಂಘದ ಜೊತೆ ಕೈ ಜೋಡಿಸಿದ್ರಲ್ಲ, ಈ ಥರ ಸೇವೆ ಮಾಡೋ ಬುದ್ಧಿ ಎಲ್ಲ ಗಂಡು ಮಕ್ಳಿಗೂ ಬರಲ್ಲ. ಅವ್ರು ಮಾಡ್ತಾ ಇದ್ರಲ್ಲ, ಅದಕ್ಕೆ ತುಂಬ ಖುಷಿ ಆಯಿತು. ಅವ್ರು ಮಾತನಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಮಾತಾಡಿಸ್ತೀನಿ ನೋಡಿ. ಮಾಡ್ತಿದ್ದಾಗ ಅಕ್ಕ ನಾವು ಬಂದು ಹೆಲ್ಪ್ ಮಾಡ್ಲಾ ನಿಮ್ಮ ಜೊತೆ ಅಂತ ಏನಕ್ಕೆ ಆ ಥರ ಅನ್ನಿಸ್ತು ನಿಮಗೆ?
ನಾವು ಇವ್ರು ಕಷ್ಟಪಡ್ತಾ ಇದ್ರು, ಸ್ವಚ್ಛ ಭಾರತ ಅಭಿಯಾನಕ್ಕೋಸ್ಕರ ಕಷ್ಟಪಡ್ತಾ ಇದ್ರು. ಆದ್ರೆ ಒಬ್ರು ಕೈಲಿ ಇಬ್ರು ಕೈಲಿ ಮಾಡೋಕ್ಕಾಗಲ್ಲ. ಸ್ವಚ್ಛತೆ ಅಂದಮೇಲೆ ಎಲ್ಲ ಕೈ ಜೋಡಿಸ್ಬೇಕು, ಎಲ್ಲ ಮಾಡಬೇಕು. ಎಲ್ಲ ಇದ್ರೆ ಸ್ವಚ್ಛತೆ ಆಗೋದು, ಭಾರತದಲ್ಲಿ ಸ್ವಚ್ಛತೆ ಮೂಡೋದು. ಮೈಸೂರು ಫಸ್ಟು ಒಂದನೇ ಸ್ಥಾನದಲ್ಲಿ ಇತ್ತು, ಈಗ 8ನೇ ಸ್ಥಾನಕ್ಕೆ ಬಂದಿದೆ. ನಾವು ಟೈಮ್ ಇರಲಿಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಇವ್ರು ಮಾಡ್ತಿದ್ರು, ಇವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡಕ್ ಬಂದಿದ್ದೀವಿ. ಜೈ ಸ್ವಚ್ಛ ಭಾರತ್, ಜೈ ಮೋದಿ, ಜೈ ಇಂಡಿಯಾ.
ಓ, thank you, ತುಂಬಾ ಖುಷಿ ಆಗುತ್ತೆ. ಎಲ್ರೂ ಕೈ ಜೋಡಿಸಿದ್ರೆ ಎಲ್ಲ ಪಾರ್ಕ್ಗಳಾಗಿರ್ಬೋದು, ನಮ್ಮ ರಸ್ತೆಗಳಾಗಿರ್ಬೋದು, ತುಂಬಾ ಅಂದ್ರೆ ರಸ್ತೆಗಳು ಬೇಡ ಅಂದ್ರೂ ಸಾರ್ವಜನಿಕವಾಗಿ ಪಾರ್ಕ್ಗಳಿರೋದ್ರಲ್ಲಿ ವಯಸ್ಸಾದವರು ಮತ್ತೆ ಹುಡುಗರು ಮಕ್ಕಳು ಎಲ್ಲ ಆಟ ಆಡೋ ಪ್ಲೇಸು ತುಂಬಾ ಚೆನ್ನಾಗಿರುತ್ತೆ. ಈ ತರ ಬಂದು ಎಲ್ಲ ಮಕ್ಕಳಿಗೂ ಬರಲ್ಲ. ಇವ್ರು ಮಾಡ್ತಾ ಇದಾರೆ, ಓದ್ತಾ ಇದಾರೆ, ಡಿಪ್ಲೊಮಾ ಮಾಡಿದಾರೆ ಇಬ್ರು.
ಕೆಲಸ ಬಿಡಿ.
ಆದ್ರೆ ಅವ್ರು ಬಂದು ನಾವು ಮಾಡ್ತಾ ಇದೀವಿ ಮಾಡ್ತೀವಿ ಅಂತ ಅಂದ್ರಲ್ಲ, ಅದೇ ನಮ್ಗೆ ತುಂಬಾ ಖುಷಿ ಆಯ್ತು. Thank you so much.
ಆಯ್ತು, ಹಿಂಗಿದೆ ಹಿಂಗಿದೆ ಹಿಂಗಿದೆ.
ಸೇವೆ ಮಾಡಿ ನಿಮ್ಗೆ.